ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜೈಲಲ್ಲಿ ದರ್ಶನಿನ ಈಗಿನ ಸ್ಥಿತಿ ನೋಡಿದ್ರೆ ತುಂಬಾನೇ ಅಯ್ಯೋ ಅನ್ಸುತ್ತೆ. pavitra gowda ಅವರ ತಾಯಿ ಮತ್ತು ಮಗಳು ಬಿಕ್ಕಿ ಬಿಕ್ಕಿ ಅತ್ತಿದ್ದು, pavitra gowda ಅವರು ಪರಪ್ಪನ ಅಗ್ರಹಾರದ ಕಂಬಿ ಹಿಂದಿನ ಹಕ್ಕಿಯಾಗಿ. ದರ್ಶನ್ ಅವರು ತನಿಖೆಯಲ್ಲಿ ಪೊಲೀಸರ ಮುಂದೆ ಹೇಗಿದ್ದಾರೆ, pavitra gowda ಹಾಗೂ ದರ್ಶನ್ ಅವರಿಗೆ ಯಾವ ತರದ ಊಟ ಕೊಡ್ತಾ ಇದ್ದಾರೆ ನೋಡೋಣ ಬನ್ನಿ. ಸ್ಟೇಷನ್ ಅಲ್ಲೇ ಮಲಗಬೇಕು ಮತ್ತೆ ಎದ್ದು ದಿನನಿತ್ಯ ತನಿಖೆಗೆ ಹಾಜರಾಗ್ಬೇಕು. ಅವರ ಜೀವನ ಶೈಲಿಗೂ ಹಾಗೂ ಜೈಲಿನ ಜೀವನ ಶೈಲಿಗೂ ತುಂಬಾನೇ ಅಜಗಜಾಂತರ ವ್ಯತ್ಯಾಸವನ್ನು ನೀವು ನೋಡ್ಬೋದು. ದರ್ಶನ್ ಅವರು ಕೆಲವೇ ವಾರಗಳ ಹಿಂದೆ ಸೆಲೆಬ್ರಿಟಿ ಲೈಫ್ ಅನ್ನ ಲೀಡ್ ಮಾಡ್ತಾ ಇದ್ರು. ಇಷ್ಟ ಬಂದಾಗ ನಿದ್ದೆ ಮಾಡೋದು, ಇಷ್ಟ ಬಂದಾಗ ಎದ್ದೇಳೋದು, ಸಿನಿಮಾಗಳಲ್ಲಿ ಫಿಟ್ ಆಗಿ ಕಾಣಲು ಜಿಮ್ಮಿಗೆ ಅದನ್ನ ಹೋಗ್ತಾ ಇದ್ರು. ಇಷ್ಟೇ ಅಲ್ಲದೆ ಸ್ನಾನಕ್ಕೆ ಐಷೋ ಆರಾಮಿ ಬಾತ್ ಟಬ್ ನಲ್ಲಿ ಸ್ನಾನ ಮಾಡ್ತಾ ಇದ್ರು, ಸವಿ ಸವಿಯಾದ ಊಟವನ್ನು ಸೇವನೆ ಮಾಡ್ತಾ ಇದ್ರು. ಇದ್ರ ಜೊತೆ ಜೊತೆಗೆ ದರ್ಶನ್ಗಾಗಿ ಸ್ನೇಹಿತರು ಹಾಗೂ ಅಭಿಮಾನಿಗಳು ಕಾಯ್ತಾ ಇದ್ರು. ಮಧ್ಯಾಹ್ನಕ್ಕೆ ಶುರುವಾಗ್ತಿದ್ದ ಪಾರ್ಟಿ ತಡರಾತ್ರಿವರೆಗೂ ಬಿಂದಾಸ್ ಲೈಫ್, ಮಲ್ಗೋದಕ್ಕಾಗಿ ಕಿಂಗ್ ಸೈಜ್ ಬೆಡ್, ಈ ತರದ ಜೀವನ ನಡೆಸುತ್ತಿದ್ದ ದರ್ಶನ್ ರವರು ಈಗ ಪೊಲೀಸ್ ಠಾಣೆಯಲ್ಲಿ ದಿನ ದೂಡುವಂತಾಗ್ತಾ ಇದ್ದಾರೆ. ಬೆಳಗ್ಗೆ ಆರ್ ಗಂಟೆನೆ ಏಳ್ಬೇಕು, ಠಾಣೆಯಲ್ಲಿ ಎಲ್ಲರೂ ಬಳಸುವ ಶೌಚಾಲಯವನ್ನೇ ಬಳಸ್ಬೇಕು, ಜಿಮ್ ಇಲ್ಲ, ಸ್ನಾನ ಕೂಡ ಪ್ರತಿದಿನ ಇಲ್ಲ, ಇಡ್ಲಿ ವಡಾನೆ ತಿನ್ಬೇಕು, ನೆಲದ ಮೇಲೆ ಕೂರ್ಬೇಕು. ಇನ್ನು ಮಧ್ಯಾಹ್ನ ಕೂಡ ಅನ್ನ ಸಾಂಬಾರೇ ತಿನ್ಬೇಕು, ರಾತ್ರಿ ಕೂಡ ಅನ್ನ ಸಾಂಬಾರೇ ತಿನ್ಬೇಕು. ಇತ್ತ pavitra gowda ಅವರ ಲೈಫ್ ಸ್ಟೈಲ್ ಅನ್ನ ನೋಡೋದಾದ್ರೆ, ಹೈಫೈ ಲೈಫ್ ಸ್ಟೈಲ್ ಅನ್ನ ಅನುಭವಿಸುತ್ತಿದ್ದ ಪವಿತ್ರ ಅವರು ಇವಾಗ ಜೈಲಿನ ಹಕ್ಕಿಯಾಗಿದ್ದಾರೆ. ಜೈಲಿನ ಅಲ್ಲಿ ಕೊಟ್ಟಿರುವ ಊಟ ಕೂಡ ಸರಿಯಾಗಿ ಮಾಡದೆ, ರಾತ್ರಿ ನಿದ್ದೆ ಕೂಡ ಸರಿಯಾಗಿ ಮಾಡದೆ ಒಂದೇ ರಾತ್ರಿಯಲ್ಲಿ pavitra gowda ಅವರು ಒದ್ದಾಡಿದ್ದಾರೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಈ ಹಿಂದೆ ಬೆಳಗ್ಗೆ ಏಳು ಗಂಟೆಗೆ ಏಳಲು ತಕರಾರು ಮಾಡಿದ pavitra gowda ಅವರು ಇಂದು ಐದ್ ಗಂಟೆಗೆ ಎದ್ದು ಸಿಬ್ಬಂದಿ ಅವರು ನೀಡಿದ ಉಪ್ಪಿಟ್ಟು ಹಾಗೂ ಕಾಫಿಯನ್ನು ಸೇವಿಸಿದ್ದಾರೆ. ಪ್ರಕರಣದ ಎ ಒನ್ ಆರೋಪಿಯಾದ pavitra gowda ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಕಳುಹಿಸಲಾಯಿತು. ಅಮ್ಮನನ್ನು ಜೈಲ್ಪಾಲು ಆಗುತ್ತಿರುವುದನ್ನು ನೋಡಿದ pavitra gowda ಅವರ ಮಗಳು ಬಿಕ್ಕಿ ಬಿಕ್ಕಿ ಅತ್ತಿದ್ದಾಳೆ. ಈ ವೇಳೆ ಅಮ್ಮನನ್ನು ನೋಡಲು pavitra gowda ಅವರ ಮಗಳು ಕೋರ್ಟಿಗೆ ಬಂದಿದ್ದರು. ಇತ್ತ ನ್ಯಾಯಾಧೀಶರು pavitra gowda ಅವರಿಗೆ ನ್ಯಾಯಾಂಗ ಬಂಧನ ವಿಧಿಸಿದ್ದರಿಂದ ಪರಪ್ಪನ ಅಗ್ರಹಾರಕ್ಕೆ ಸೇರಿಸಲಾಯಿತು. ಇತ್ತ pavitra gowda ಅವರು ಜೈಲಿಗೆ ಹೋಗುವುದನ್ನು ನೋಡಿ pavitra gowda ಅವರ ತಾಯಿ ಹಾಗೂ ಮಗಳು ಕಣ್ಣೀರಿಟ್ರು. ಇದನ್ನ ನೋಡಿದವರಿಗೆ ಅಯ್ಯೋ ಪಾಪ ಅನಿಸ್ತಾ ಇತ್ತು. ಏನೇ ಆಗ್ಲಿ, ರೇಣುಕಾಸ್ವಾಮಿ ಅವರ ಕೊಲೆ ಪ್ರಕರಣಕ್ಕೆ ರೇಣುಕಾಸ್ವಾಮಿ ಅವರಿಗೆ ನ್ಯಾಯ ಸಿಗಬೇಕು, ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಅನ್ನುವುದೇ ಜನಸಾಮಾನ್ಯರ ಅಭಿಪ್ರಾಯ. ಈ ಕೊಲೆಯಲ್ಲಿ ದರ್ಶನ್ ರವರು ಇನ್ವಾಲ್ವ್ ಆಗಿದ್ದಾರಾ ಅಥವಾ ಇಲ್ವಾ ಅಂತ ಅನ್ನೋದು ಇನ್ನೊಂದು ಸ್ವಲ್ಪ ದಿನದಲ್ಲೇ ತಿಳಿದು ಬರುತ್ತೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.